ನಮಸ್ತೆ ಫ್ರೆಂಡ್ಸ್, ನಾಳೆ ಸೋಮಾವತಿ ಅಮಾವಾಸ್ಯೆ. ಶಾಸ್ತ್ರದ ಪ್ರಕಾರ ಏನು ಹೇಳ್ತಾರೆ ಅಂತ ಹೇಳಿದರೆ, ಸೋಮಾವತಿ ಅಮಾವಾಸ್ಯೆಯ ದಿನ ಸಾಕ್ಷಾತ್ ಶಿವ ಮತ್ತು ಪಾರ್ವತಿ ಭೂಮಿಗೆ ಬರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ದಿವಸ ನೀವು ಶಿವ ಮತ್ತು ಪಾರ್ವತಿ ಹತ್ರ ಏನು ಬೇಡಿಕೆ ಇಟ್ಟರೂ ಕೂಡ ನಿಮಗೆ ಅದು ನೆರವೇರ್ತದೆ. ಆದರೆ ನೀವು ಎಣಿಸಿದ್ದೆಲ್ಲ ಆಗಬೇಕು ಅಂತ ಹೇಳಿದರೆ ನಾನು ಕೆಲವೊಂದು ಹೇಳ್ತೇನೆ ನೋಡಿ, ಒಂದು 5 ಕೆಲಸ ಹೇಳ್ತೇನೆ. ನಮ್ಮಂತಹ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಮಾಡೋದು. ನಮಗೆ ದೊಡ್ಡ ದೊಡ್ಡದು ದೇವ್ರದ್ದು ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ, ಅಥವಾ ತುಂಬ ಜನರನ್ನು ಕರೆದು ಊಟ ಹಾಕಲಿಕ್ಕೆ ಆಗೋದಿಲ್ಲ, ಆ ಥರ ಎಲ್ಲ ಸಮಸ್ಯೆ ಇರ್ತದಲ್ಲ. ಆ ಕಾರಣಕ್ಕೆ ನಾನು ಚಿಕ್ಕ ಚಿಕ್ಕ, ಅಂದರೆ ನಿಮಗೆ ಜಾಸ್ತಿ ಖರ್ಚಾಗದೆ ಸ್ವಲ್ಪ ಸ್ವಲ್ಪ ಖರ್ಚಲ್ಲೇ, ಅಂದರೆ ಸ್ವಲ್ಪ ಹಣದಲ್ಲೇ ಮಾಡುವ ಕೆಲಸವನ್ನು ಹೇಳ್ತೇನೆ. ನಿಮಗೆ ಈ 5 ಕೆಲಸದಲ್ಲಿ ಯಾವ ಕೆಲಸ ಮಾಡಲಿಕ್ಕೆ ಆಗ್ತದೆ ನೋಡಿ ನಾಳೆಯ ದಿನ, ಆ ಕೆಲಸ ಮಾಡಿ. ಆವಾಗ ನೋಡಿ ನಿಮಗೆ ಈಶ್ವರ ಮತ್ತು ಪಾರ್ವತಿಯ, ಅಂದರೆ ಸಾಕ್ಷಾತ್ ಶಿವ ಮತ್ತು ಪಾರ್ವತಿಯ ಆಶೀರ್ವಾದ ನಿಮಗೆ ಸಿಗ್ತದೆ. ಮತ್ತು ನೀವು ಮನಸ್ಸಿನಲ್ಲಿ ನಾಳೆ ಎಂತ ಬೇಡ್ಕೊಂಡ್ರೂ ಕೂಡ ಆಯಿತಾ, ಯಾವ ವಿಷಯದಲ್ಲಿ ಬೇಕಾದರೆ ಬೇಡ್ಕೊಳ್ಳಿ, ನಾಳೆ ದಿವಸ ಬೇಡ್ಕೊಂಡ್ರೆ ನಿಮಗೆ 100% ನೆರವೇರ್ತದೆ. ಆ 5 ಕೆಲಸ ಯಾವುದು ಅಂತ ಹೇಳ್ಕೊಂಡು ಹೇಳ್ತೇನೆ ನಾನು. ಫಸ್ಟು ಕೆಲಸ ಯಾವುದು ಅಂತ ಹೇಳಿದರೆ, ನಾನು ಆವಾಗನೇ ಹೇಳಿದೆ ಏನಂತ ಹೇಳಿದರೆ, ಸಾಕ್ಷಾತ್ ಶಿವ ಮತ್ತು ಪಾರ್ವತಿ ಭೂಮಿಗೆ ಬರ್ತಾರೆ ನಾಳೆ ಅಂತ ಹೇಳ್ಕೊಂಡು. ಶಿವ ಮತ್ತು ಪಾರ್ವತಿಯನ್ನು ನಾವು ಉಂಟಲ್ಲ ಶಿವಶಕ್ತಿ ಅಂತ ಹೇಳ್ಕೊಂಡು ಹೇಳ್ತೇವೆ. ನಮ್ಮ ಭೂಮಿಯಲ್ಲಿ ಉಂಟಲ್ಲ ಶಿವಶಕ್ತಿ ಅಂತ ಹೇಳ್ಕೊಂಡು ಕರೆಯುವುದು ಯಾರನ್ನಂತ ಹೇಳಿದರೆ ಮಂಗಳಮುಖಿಯರನ್ನು. ನಾಳೆ ನಿಮಗೆ ಎಲ್ಲಾದರೂ ಮಂಗಳಮುಖಿಯರು ಸಿಕ್ಕಿದ್ರೆ ಉಂಟಲ್ಲ, ಅವರ ಮನಸ್ಸನ್ನು ನೋವಿಸಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಅವರು ಶಿವನ ರೂಪದಲ್ಲಿ ಇರ್ಬೋದು, ಅಂದರೆ ಶಿವ ಮತ್ತು ಪಾರ್ವತಿಯ ರೂಪದಲ್ಲಿ ಇರಬಹುದು. ಯಾರು ಶಿವ ಉಂಟಲ್ಲ, ಶಿವ ಅಥವಾ ಪಾರ್ವತಿ ಯಾವ ರೂಪದಲ್ಲಿ ಬೇಕಾದರೂ ನಿಮಗೆ ಕಾಣಿಸ್ಕೊಳ್ಬೋದು. ಆ ಕಾರಣಕ್ಕೆ ನಾಳೆ ಎಲ್ಲಾದರೂ ನಿಮಗೆ ಮಂಗಳಮುಖಿಯರು ಸಿಕ್ಕಿದ್ರೆ ಉಂಟಲ್ಲ, ಅವರನ್ನು ಮನಸ್ಸನ್ನು ನೋಯಿಸಲಿಕ್ಕೆ ಹೋಗಬೇಡಿ ಆಯಿತಾ. ಮತ್ತೆಂತ ಮಾಡಬೇಕು ಅಂತ ಹೇಳಿದರೆ, ಅವರಿಗೆ ನಿಮ್ಮ ಕೈಯಲ್ಲಾದಷ್ಟು, ನಿಮ್ಮ ಹತ್ರ ಎಷ್ಟು ಹಣ ಉಂಟು ನೋಡಿ, 10 ರೂಪಾಯಿಯೋ 50 ರೂಪಾಯಿಯೋ, ನಿಮ್ಮ ಹತ್ರ ಎಷ್ಟು ಆಗ್ತದೆ ನೋಡಿ, ಅಷ್ಟು ಹಣವನ್ನು ಅವರ ಹತ್ರ ಕೊಟ್ಟು ಅವರಿಂದ ನೀವು ನಾಣ್ಯವನ್ನು ತೆಗೆದುಕೊಳ್ಬೇಕು ಆಯಿತಾ. ಅಂದರೆ ನೀವು ಇವಾಗ ನಿಮಗೆ ಹೋಗುವಾಗ ನಿಮಗೆ ಎಲ್ಲಾದರೂ ಮಂಗಳಮುಖಿಯರು ಸಿಕ್ಕಿದ್ರೆ ಅಂತ ಹೇಳಿದ್ರೆ, ಮಂಗಳಮುಖಿಯರು ಶುಭ ಅಂತ ಹೇಳ್ಕೊಂಡು ಹೇಳ್ತಾರೆ. ಎಲ್ಲಾದರೂ ಒಳ್ಳೆ ಕೆಲಸಕ್ಕೆ ಹೋದರೆ ಶುಭ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಅದೇ ರೀತಿಯಲ್ಲಿ ನಾಳೆ ನಿಮಗೆ ಎಲ್ಲಿ ಕೂಡ ಆದರೂ ಪರವಾಗಿಲ್ಲ ಆಯಿತಾ, ಯಾವ ಟೈಮಲ್ಲಿ ಬೇಕಾದರೂ ಕೂಡ ಪರವಾಗಿಲ್ಲ, ಬೆಳಿಗ್ಗೆ ಸಾಯಂಕಾಲ ಮಧ್ಯಾಹ್ನ ಅದೆಲ್ಲ ಎಂತ ಸಹ ಇಲ್ಲ, ಯಾವ ಸಮಯದಲ್ಲಿ ಬೇಕಾದರೂ ನಿಮಗೆ ಮಂಗಳಮುಖಿಯರು ಸಿಕ್ಕಿದರೆ ನಾಳೆ ಅವರಿಗೆ ನಿಮ್ಮ ಕೈಯಲ್ಲಾದಷ್ಟು ಹಣವನ್ನು ಅವರಿಗೆ ಕೊಟ್ಟು ಅವರ ಬಳಿ ಕಾಯಿನ್ ಇಸ್ಕೊಳ್ಳಿ. ಎಷ್ಟು ರೂಪಾಯಿ ಕಾಯಿನ್ ಆದರೂ ಕೂಡ ಪರವಾಗಿಲ್ಲ. ಆ ಕಾಯಿನನ್ನು ನೀವು ಹಿಡ್ಕೊಬಂದು ಎಂತ ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಗಲ್ಲಾ ಪೆಟ್ಟಿಗೆಯಲ್ಲಿ ಇಡಬಹುದು ಅಥವಾ ದೇವರ ಮನೆಯಲ್ಲಿ ಇಡಬಹುದು. ಇಲ್ಲ ಅಂತ ಹೇಳಿದರೆ ನೀವು ಒಡವೆಗಳನ್ನು ಇಟ್ಟಿರ್ತೀರ ನೋಡಿ, ಆ ಜಾಗದಲ್ಲಿ ಬೇಕಾದರೆ ಇಡ್ಬೋದು. ಯಾವ ಜಾಗದಲ್ಲಿ ಬೇಕಾದರೆ ಇಡಿ. ಆ ಕಾಯಿನಿಗೆ ಉಂಟಲ್ಲ, ಅಂದರೆ ಅವರಿಂದ ಮಂಗಳಮುಖಿಯರಿಂದ ನಾಳೆ ತೆಗೆದುಕೊಳ್ಳುವ ಕಾಯಿನ್ಗೆ ಉಂಟಲ್ಲ ತುಂಬ ಶಕ್ತಿ ಇರ್ತದೆ ಆಯಿತಾ. ನೀವೇ ಬಾಯಿ ಬಿಟ್ಟು ಕೇಳಿ, ಒಂದು 10 ರೂಪಾಯಿ ಅಥವಾ 50 ರೂಪಾಯಿ ಕೊಟ್ಟು ನನಗೆ 1 ರೂಪಾಯಿ ಕಾಯಿನ್ ಕೊಡಿ, ಇಲ್ಲದಿದ್ದರೆ 2 ರೂಪಾಯಿ ಕಾಯಿನ್ ವಾಪಸ್ ಕೊಡಿ ಅಂತ ಹೇಳ್ಕೊಂಡು ಹೇಳಿ. ಆವಾಗ ಖಂಡಿತ ಅವರು ನಿಮಗೆ ಕೊಡ್ತಾರೆ. ಈ ಕಾಯಿನ್ಗೆ ಇರುವಷ್ಟು ಶಕ್ತಿ ಉಂಟು ನಿಮಗೆ 1 ವರ್ಷ ತನಕ ಆಯಿತಾ. ಅಂದರೆ ನಿಮಗೆ ನೆಕ್ಸ್ಟ್ ಸೋಮವತಿ ಅಮಾವಾಸ್ಯೆ ಬರುವ ತನಕ ಉಂಟಲ್ಲ, ನಿಮಗೆ ಯಾವುದೇ ಕಷ್ಟ ಬರದೇ ಇರುವ ಹಾಗೆ ಆಯಿತಾ, ನಿಮಗೆ ಯಾವ ಕಷ್ಟ ಬರದೇ ಇದ್ದ ಹಾಗೆ ಈ ಕಾಯಿನ್ ನಿಮ್ಮನ್ನು ಕಾಪಾಡ್ತದೆ ಆಯಿತಾ. ಆ ಕಾರಣಕ್ಕೆ ನಾನು ಹೇಳಿದ್ದು ಇದು ಫಸ್ಟ್ ಕೆಲಸ. ನಿಮಗೆ ಯಾವುದು ಆಗ್ತದೆ ನೋಡಿ ಅದನ್ನು ಮಾಡಿ.
ಮಂಗಳಮುಖಿಯರು ಸಿಗಲಿಲ್ಲ ಅಂತ ಹೇಳ್ಕೊಂಡು ಟೆನ್ಷನ್ ಮಾಡೋದು ಬೇಡ, ಇನ್ನೂ ಕೂಡ 4 ಉಂಟು ಆಯಿತಾ. ಆ ಕಾರಣಕ್ಕೆ ಹೇಳಿದ್ದು. ಸಿಕ್ಕಿದರೆ ಅವರ ಹತ್ರ ಈಸ್ಕೊಂಡು ನಿಮ್ಮ ಗಲ್ಲ ಪೆಟ್ಟಿಗೆ ಅಥವಾ ನೀವು ದೇವರ ಮನೆಯಲ್ಲಿ ಬೇಕಾದರೆ ಇಡ್ಬೋದು, ಅಥವಾ ನೀವು ಒಡವೆ ಎಲ್ಲ ಇಡ್ತೀರ ನೋಡಿ ಆ ಬಾಕ್ಸಲ್ಲಿ ಬೇಕಾದರೆ ಇಡ್ಬೋದು. 1 ವರ್ಷ ತನಕ ನಿಮಗೆ ಯಾವುದೇ ಕಷ್ಟ ಬರದೇ ಇರುವ ಥರ, ಅಂದರೆ ಅವರು ಸಾಕ್ಷಾತ್ ಶಿವಪಾರ್ವತಿಯ ಸಂಕೇತ, ಅಂದರೆ ಮಂಗಳಮುಖಿಯರು ಅಂದರೆ ಶಿವಶಕ್ತಿ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಅವರಿಗೆ ತುಂಬ ನಾಳೆ ಶಕ್ತಿ ಇರ್ತದೆ. ಅವರ ಹತ್ರ ಕಾಯಿನ್ ಇಸ್ಕೊಂಡು ನೀವು ಕಾಯಿನ್ ಇಟ್ಕೊಂಡ್ರೆ ಉಂಟಲ್ಲ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗ್ತದೆ. ಮತ್ತೆ ಉಂಟಲ್ಲ ನಿಮಗೆ ನಾಳೆಯ ದಿನ ಆಯಿತಾ, ನಾಳೆ ಅಮಾವಾಸ್ಯೆ, ಸೋಮಾವತಿ ಅಮಾವಾಸ್ಯೆ ಅಂತ ಹೇಳಿದೆ ಅಲ್ಲ, ನಾಳೆಯ ದಿನ ನಿಮಗೆ ಯಾರಾದರೂ ಬಡವರು ಕಣ್ಣಿಗೆ ಕಾಣಿಸಿದರೆ, ಅಂದರೆ ತುಂಬ ಬಡವರಾಗಿರಬೇಕು, ಅಂದರೆ 2 ಹೊತ್ತಿನ ಊಟಕ್ಕೂ ಕೆಲವರಿಗೆ ಪ್ರಾಬ್ಲಮ್ ಇರ್ತದಲ್ಲ ಅಂಥವರು, ಅಥವಾ ರೋಡ್ ಸೈಡಲ್ಲಿ ನಿಮಗೆ ಮಕ್ಕಳೆಲ್ಲ ಕಾಣಿಸ್ತಾರೆ, ಬಡವರ ಮಕ್ಕಳೆಲ್ಲ ಕಾಣಿಸ್ತಾರೆ ನೋಡಿ, ಅಂಥವರಿಗಾದರೂ ಪರವಾಗಿಲ್ಲ. ನೀವೆಂತ ಮಾಡಬೇಕು ಅಂತ ಹೇಳಿದರೆ ಬಟ್ಟೆಯನ್ನು ದಾನ ಮಾಡಬೇಕು ನಾಳೆ. ಅಂದರೆ ಬಟ್ಟೆ ಅಂದರೆ ನೀವು ಹಾಕಿದ್ದು ಹಳೆ ಬಟ್ಟೆ ದಾನ ಮಾಡಲಿಕ್ಕೆ ಇಲ್ಲ ಆಯಿತಾ, ನೀವು ಹೊಸ ಬಟ್ಟೆ ಆಯಿತಾ, ಚಿಕ್ಕ ಬಟ್ಟೆ ಆದರೂ ಕೂಡ ಪರವಾಗಿಲ್ಲ, ನಿಮಗೆ ದೊಡ್ಡ ರೇಟಿದು ಎಲ್ಲ ತಗೊಂಡು ಹೋಗಿ ಕೊಡಬೇಕು ಅಂತ ಹೇಳ್ಕೊಂಡಿಲ್ಲ, ಕಡಿಮೆ ರೇಟಿದು ಬಟ್ಟೆ ಆದರೂ ಕೂಡ ಪರವಾಗಿಲ್ಲ. ಅವರ ಇಡೀ ಮೈ ಮುಚ್ಚುವ ಥರ ಅವರಿಗೆ ಒಂದು ಬಟ್ಟೆಯನ್ನು ದಾನ ಮಾಡಿದರೆ ನಾಳೆ ಬಟ್ಟೆಯ ಜೊತೆಗೆ ಯಾವುದಾದ್ರೂ ಒಂದು ಸ್ವೀಟ್ ಆಯಿತಾ, ಎರಡನ್ನು ಇಟ್ಟು ಉಂಟಲ್ಲ, ಅಂದರೆ ಬಟ್ಟೆ ಮತ್ತು ಸ್ವೀಟ್ ಯಾವುದಾದ್ರೂ ಇಟ್ಟು ಉಂಟಲ್ಲ, ನಾಳೆ ಬಡವರಿಗೆ ಅಂದರೆ ತುಂಬ ಬಡವರಿಗೆ ಇದು ದಾನ ಮಾಡಿದರೆ ಉಂಟಲ್ಲ, ನಿಮಗೆ 100% ಅವರು ಖುಷಿ ಪಟ್ಟರೆ ಅವರ ಮುಖದಲ್ಲಿ ಒಂದು ನಗು ಬರ್ತದಲ್ಲ, ಆ ಮಕ್ಕಳ ನಗುವಿನಿಂದ ಉಂಟಲ್ಲ ನಿಮ್ಮ ಜೀವನ ಕೂಡ ಆ ವರ್ಷ, ಅಂದರೆ ಈ ವರ್ಷ ಸೋಮಾವತಿ ಅಮಾವಾಸ್ಯೆಯಿಂದ ನೆಕ್ಸ್ಟ್ ಸೋಮಾವತಿ ಅಮಾವಾಸ್ಯೆ ತನಕ ನಿಮಗೆ ಎಂಥ ಸಹ ತೊಂದರೆ ಬರುವುದಿಲ್ಲ ಆಯಿತಾ. ನಿಮಗೆ ಆವಾಗ ಹೇಳಿದ ಹಾಗೆ ಮಂಗಳಮುಖಿದು ಮಾಡೋದಾದರೆ ಅದನ್ನು ಮಾಡಿ, ಇಲ್ಲ ನಿಮಗೆ ಯಾರಾದರೂ ಬಡವರ ಮಕ್ಕಳಿಗೆ ಬಟ್ಟೆ ಕೊಡಬೇಕು ಅಂತ ಇಷ್ಟ ಇದ್ದರೆ ಹೊಸ ಬಟ್ಟೆಯನ್ನು ದಾನ ಮಾಡಬೇಕು, ಹಳೆ ಬಟ್ಟೆ ಎಲ್ಲ ಕೊಡಲಿಕ್ಕೆ ಹೋಗಬೇಡಿ. ಹೊಸ ಬಟ್ಟೆಯನ್ನು ಅವರಿಗೆ ದಾನ ಮಾಡಿ, ನಿಮಗೆ 100% ಶಿವ ಮತ್ತು ಶಕ್ತಿಯ ಅಂದರೆ ಪಾರ್ವತಿ ಪರಮೇಶ್ವರನ ಆಶೀರ್ವಾದ ಸಿಗ್ತದೆ. ಇವಾಗ ಮೂರನೇ ವಿಧಾನ ಯಾವುದು ಅಂತ ಹೇಳಿದರೆ ರುದ್ರಾಕ್ಷಿ ತೆಗೆದುಕೊಂಡು ಬರಬೇಕು ನಾಳೆ ಆಯಿತಾ. ರುದ್ರಾಕ್ಷಿಯನ್ನು ನಾವು ಶಿವನ ಕಣ್ಣೀರಿನಿಂದ ಆಗಿದ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಶಿವ ಕಣ್ಣಲ್ಲಿ ನೀರು ಬರ್ತಾರಲ್ಲ, ಈಶ್ವರನ ಕಣ್ಣಿಂದ ಬಂದ ನೀರನ್ನು ರುದ್ರಾಕ್ಷಿ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಸಾಧ್ಯವಾದರೆ ಆಯಿತಾ, ನಿಮಗೆ ಮತ್ತೆ ಡೂಪ್ಲಿಕೇಟ್ ಎಲ್ಲ ಆಗೋದಿಲ್ಲ, ರೋಡ್ ಸೈಡಲ್ಲೆಲ್ಲ ಮಾರ್ತಾರೆ ನೋಡಿ ರುದ್ರಾಕ್ಷಿ, ಅದೆಲ್ಲ ಯಾವ ಕೆಲಸಕ್ಕೂ ಬರೋದಿಲ್ಲ. ನಿಮಗೆ ಎಲ್ಲಾದರೂ ಒರಿಜಿನಲ್ ರುದ್ರಾಕ್ಷಿ ಸಿಕ್ಕಿದರೆ ನಾಳೆ ರುದ್ರಾಕ್ಷಿಯ ಮಾಲೆ ಆಯಿತಾ, ನಿಮಗೆ ಮಾಲೆ ತೊಗೊಂಡು ಬರ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರು ಒಂದು ರುದ್ರಾಕ್ಷಿ ಆದರೂ ಕೂಡ ಪರವಾಗಿಲ್ಲ, ನಾಳೆಯ ದಿನ ನೀವು ತಗೊಬಂದರೆ ಉಂಟಲ್ಲ ನಿಮ್ಮ ಆಸೆ ಎಲ್ಲ ಈಡೇರ್ತದೆ. ಅದರ ಜೊತೆಗೆ ಎಂತ ಮಾಡಬೇಕು ಅಂತ ಹೇಳಿದರೆ ರುದ್ರಾಕ್ಷಿ ತರ್ತಿರಲ್ಲ, ಅದರ ಜೊತೆಗೆ ನಿಮಗೆ ಎಲ್ಲಾದರೂ 2 ನವಿಲುಗರಿ, ಒಂದು ನವಿಲುಗರಿ ಆಗೋದಿಲ್ಲ, 2 ನವಿಲುಗರಿ ಸಿಕ್ಕಿದರೆ ಆ ನವಿಲುಗರಿಯನ್ನು ಕೂಡ ರುದ್ರಾಕ್ಷಿಯ ಜೊತೆಗೆ ಮನೆಗೆ ತಗೊಬನ್ನಿ. ಮನೆಗೆ ತಗೊಬಂದು ಎಂತ ಮಾಡಬೇಕು ಅಂತ ಹೇಳಿದರೆ ನಿಮ್ಮ ದೇವರ ಮನೆಯಲ್ಲಿ ಪುಸ್ತಕ ಇರ್ತದೆ, ಅಂದರೆ ನೀವು ಯಾವುದಾದ್ರೂ ದೇವರದ್ದು ಮಂತ್ರ ಓದ್ತಾ ಇರ್ತೀರಾ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಭಗವದ್ಗೀತೆ ಬುಕ್ ಇರ್ಬೋದು, ಯಾವುದೇ ದೇವರದ್ದು ಬುಕ್ ಇರ್ಬೋದು. ಆ ಬುಕ್ಕಲ್ಲಿ ಎಂತ ಮಾಡಿ ಅಂತ ಹೇಳಿದರೆ ರುದ್ರಾಕ್ಷಿಯನ್ನು ನೀವು ಹಿಡ್ಕೊಳ್ಳಿ, ಅಥವಾ ನಿಮಗೆ ಧರಿಸಲಿಕ್ಕೆ ಆದರೆ ಕೊರಳಿಗೆ ಧರಿಸ್ಬೋದು, ಇಲ್ಲ ಅಂತ ಹೇಳಿದರೆ ದೇವರ ಮನೆಯಲ್ಲಿ ಇಡ್ಬೋದು. ಈ ನವಿಲುಗರಿಯನ್ನು ಎಂತ ಮಾಡಿ ಅಂತ ಹೇಳಿದರೆ, ನೀವು ನಿಮ್ಮ ಮನೆಯಲ್ಲಿ ದೇವರ ಪೂಜಾ ರೂಮಲ್ಲಿ ಉಂಟಲ್ಲ, ಯಾವ ಬುಕ್ ಉಂಟು ನೋಡಿ ದೇವರದ್ದು, ಆ ಬುಕ್ಕಲ್ಲಿ ಆ ನವಿಲುಗರಿಯನ್ನು ಇಟ್ಟು ಉಂಟಲ್ಲ, ಅಂದರೆ ಮುಚ್ಚಿಬಿಡಬೇಕು. ಬುಕ್ಕನ್ನು ಈ ಥರ ಇಟ್ಟು ಉಂಟಲ್ಲ, ಬುಕ್ಕಲ್ಲಿ ನವಿಲುಗರಿ ಇಟ್ಟು ಮುಚ್ಚಿಬಿಟ್ರೆ ನಿಮಗೆ ಎಂತಹ ಗ್ರಹಚಾರ ಇದ್ದರೂ ಕೂಡ ಉಂಟಲ್ಲ, ಗ್ರಹಚಾರ ಇದ್ದರೂ ಕೂಡ ನಿಮಗೆ ಕಡಿಮೆ ಆಗ್ತದೆ. ಮತ್ತು ನಿಮಗೆ ಹಣದ ಪ್ರಾಬ್ಲಮ್ ಉಂಟು, ಹಣದ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡಿದ್ರು ಕೂಡ ನಾಳೆಯ ದಿವಸ ನವಿಲುಗರಿ ತಗೊಬಂದು ನಿಮ್ಮದೇ ಪೂಜೆ ರೂಮಲ್ಲಿ ಇಟ್ಟರೆ ಒಳ್ಳೆಯದಾಗ್ತದೆ. ನಾಲ್ಕನೇದು ಏನಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಉಂಟಲ್ಲ ಏಳಿಗೆ ಆಗ್ತಾ ಇಲ್ಲ, ಕೆಟ್ಟ ಕಣ್ಣಿನ ದೃಷ್ಟಿ ದೋಷ ಉಂಟು, ಮನೆಯಲ್ಲಿ ಸಮಸ್ಯೆ ಉಂಟು, ನೀವು ಎಣಿಸಿದ ಕಾರ್ಯ ಯಾವುದು ಕೂಡ ಆಗ್ತಾ ಇಲ್ಲ, ಮನೆಯಲ್ಲಿ ಒಂದು ಶುಭ ಕಾರ್ಯ ಕೂಡ ಆಗ್ತಾ ಇಲ್ಲ, ಮಕ್ಕಳು ಕೂಡ ಆಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ನೀವು ಮನೆ ಕಟ್ಟಬೇಕು ಅಂತ ಎಣಿಸ್ಕೊಂಡಿದ್ದೀರಾ, ನೀವು ಮನೆ ಕಟ್ಟಬೇಕು ಅಂತ ಎಣಿಸ್ಕೊಂಡಿರ್ತೀರ, ಅದು ಕೂಡ ಆಗ್ತಾ ಇರೋದಿಲ್ಲ. ಅದಕ್ಕೆ ಎಂತ ಮಾಡಬೇಕು ಅಂತ ಹೇಳಿದರೆ, ನಾಳೆಯ ದಿವಸ ತುಂಬ ಒಳ್ಳೆಯದು ನಿಮಗೆ. ನಾಳೆಯ ದಿವಸ ಶಿವಪುರಾಣ ಅಂತ ಹೇಳ್ಕೊಂಡು ಬುಕ್ ಸಿಗ್ತದೆ ಆಯಿತಾ, ಶಿವಪುರಾಣ ಅಂತ ಹೇಳ್ಕೊಂಡು. ಆ ಬುಕ್ಕನ್ನು ನಾಳೆ ತಗೊಬಂದು ನೀವು ಮನೆಯಲ್ಲಿ ಇಟ್ಟರೆ ಮತ್ತು ದಿನಕ್ಕೆ ವಾರಕ್ಕೆ ಪ್ರತಿ ಸೋಮವಾರ ಸೋಮವಾರ ಒಂದೊಂದು ಪೇಜ್ ಓದಿದರೂ ಸಾಕಾಗ್ತದೆ. ಒಂದು ಸಲಕ್ಕೆ ಒಂದ ಬುಕ್ ಓದಬೇಕಂತ ಇಲ್ಲ. ಶಿವಪುರಾಣ ಬುಕ್ಕನ್ನು ಉಂಟಲ್ಲ, ಸೋಮವಾರ ದಿವಸ ಪ್ರತಿ ಸೋಮವಾರ ಸೋಮವಾರ ಸಾಧ್ಯವಾದರೆ ಒಂದು ಪೇಜ್, ಇಲ್ಲ ಅಂತ ಹೇಳಿದ್ರೆ 2 ಪೇಜ್, ಇಲ್ಲ ನಿಮಗೆ ಎಷ್ಟು ಶಕ್ತಿ ಉಂಟು ನೋಡಿ ಓದಲಿಕ್ಕೆ ಆಗ್ತದೆ ನೋಡಿ, ಅಷ್ಟು ಓದಿದರೆ ಉಂಟಲ್ಲ ನಿಮಗೆ ಶಿವ ಮತ್ತು ಪಾರ್ವತಿಯ ಇಬ್ಬರ ಅನುಗ್ರಹ ಕೂಡ ಸಿಗ್ತದೆ. ಮತ್ತು ನಿಮ್ಮ ಮನೆಯಲ್ಲಿ ಯಾವುದೇ ಇದು ಏಳಿಗೆ ಆಗದೆ ನಿಂತಿದೆ, ನಿಮಗೆ ಮನೆಯಲ್ಲಿ ಫಂಕ್ಷನ್ಗಳೇ ಆಗ್ತಾ ಇಲ್ಲ, ಮನೆಯಲ್ಲಿ ಒಳ್ಳೆಯ ಕಾರ್ಯ ಆಗ್ತಾ ಇಲ್ಲ, ಮನೆಯಲ್ಲಿ ಮಕ್ಕಳಾಗ್ತಾ ಇಲ್ಲ, ಅದು ಎಂಥ ಸಮಸ್ಯೆ ಇದ್ದರೂ ಕೂಡ ನಾಳೆಯ ದಿವಸ ಶಿವಪುರಾಣ ಬುಕ್ಕನ್ನು ಮನೆಗೆ ತಂದು ಪ್ರತಿ ಸೋಮವಾರ ಈ ಬುಕ್ಕನ್ನು ಓದಿದರೆ ಉಂಟಲ್ಲ ನಿಮಗೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತದೆ. ಐದನೇದು ಏನಂತ ಹೇಳಿದರೆ, ಇದು ಪ್ರತಿಯೊಬ್ಬರು ಕೂಡ ಮಾಡಲಿಕ್ಕಾಗ್ತದೆ, ನನಗೆ ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳ್ಕೊಂಡು ಹೇಳುವವರು ಯಾರು ಕೂಡ ಇಲ್ಲ. ಅದು ಯಾವುದು ಅಂತ ಹೇಳಿದರೆ, ನೀವು ನಾಳೆ ಸಾಯಂಕಾಲ ದೇವರಿಗೆ ದೀಪ ಹಚ್ಚುವ ಸಮಯ. ನಾನು ಆವಾಗನೇ ಹೇಳಿದ್ದೆ, ನಾಳೆ ಸೋಮಾವತಿ ಅಮಾವಾಸ್ಯೆ, ಸಾಕ್ಷಾತ್ ಶಿವ ಮತ್ತು ಪಾರ್ವತಿ ಮನೆಗೆ ಬರ್ತಾರೆ ಅಂತ, ಮನೆಗೆ ಅಲ್ಲ ಸಾರಿ, ಭೂಮಿಗೆ ಬರ್ತಾರೆ ಅಂತ. ಭೂಮಿಗೆ ಬಂದ ಕೂಡಲೇ ನಿಮ್ಮ ಮನೆಗೆ ಬರಬಾರ್ದು ಅಂತ ಹೇಳ್ಕೊಂಡು ಏನಿಲ್ಲ ಅಲ್ವಾ. ಬಂದು ಎಂತ ಮಾಡಬೇಕು ಅಂತ ಹೇಳಿದರೆ, ಸಾಯಂಕಾಲ ದೇವರಿಗೆ ದೀಪ ಹಚ್ಚುವ ಸಮಯದಲ್ಲಿ 108 ಸಲ, ಅಂದರೆ ಶಿವನಿಗೆ 108 ಅಂದರೆ ತುಂಬ ಇಷ್ಟ ಆಯಿತಾ, 108 ಸಲ ನೀವು ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ಪಠಿಸಿ. ಆವಾಗ ನೋಡಿ ನೀವು ಶಿವನ ಕೃಪೆಗೆ ಪಾತ್ರರಾಗ್ತೀರಾ. ಅದರಿಂದ ಕೂಡ ಆಯಿತಾ, ಇದರಲ್ಲಿ ಕೂಡ ನಿಮಗೆ ಒಳ್ಳೆಯದಾಗ್ತದೆ ಆಯಿತಾ, ತುಂಬ ಒಳ್ಳೆಯದಾಗ್ತದೆ. ದಿನಾ ಬೇಕಾದರೆ ಇದನ್ನು ಮಾಡ್ಬೋದು, 108 ಸಲ ಪ್ರತಿದಿನ ಕೂಡ 108 ಸಲ ಓಂ ನಮಃ ಶಿವಾಯ ಪಠಿಸ್ಬೋದು. ಅದರಲ್ಲೂ ನಾಳೆ ನೀವು ಪಠಿಸಿದರೆ, ಅಂದರೆ ಸಾಯಂಕಾಲ ದೇವರಿಗೆ ದೀಪ ಹಚ್ಚುವ ಸಮಯಕ್ಕೆ ಈ ಕೆಲಸ ಮಾಡಿದರೆ ಉಂಟಲ್ಲ, ನಿಮ್ಮ ಕೆಲಸ ನಿಂತು ಹೋದ ಕೆಲಸ ಇದ್ದರೆ ಉಂಟಲ್ಲ, ಅದು ಕರೆಕ್ಟಾಗಿ ಸಲೀಸಾಗಿ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ಆರನೇದು ಒಂದು ಹೇಳ್ತೇನೆ, ಆದರೆ ನಿಮಗೆ ಅದು ಎಲ್ಲರಿಗೂ ಆಗುವುದಿಲ್ಲ ಆಯಿತಾ. ನಮಗೆ ಅಂದರೆ ಈ ಕಡೆಯವರಿಗೆ, ಅಂದರೆ ನಮ್ಮ ಕರ್ನಾಟಕದವರ ಕಡೆಯವರಿಗೆ ಆಗ್ತದೆ ಅಂತ ಹೇಳ್ಕೊಂಡು ನನಗೆ ಗೊತ್ತಿಲ್ಲ, ಆದರೆ ನಾರ್ತ್ ಇಂಡಿಯನ್ ಅವರು ಇದನ್ನು ಮಾಡ್ತಾರೆ ನಾಳೆಯ ದಿವಸ. ಒಂದು ವೇಳೆ ನಿಮಗೆ ಸಾಧ್ಯ ಆದರೆ ಏನಂತ ಹೇಳಿದರೆ, ಮನೆಯಿಂದಲೇ ಉಂಟಲ್ಲ ಏನು ಮಾಡಬೇಕು ಅಂತ ಹೇಳಿದರೆ, ಒಂದು ಕಲಶ ನೀರನ್ನು, ಅಂದರೆ ಕಲಶವನ್ನು ಮುಚ್ಚಿ ಹಿಡ್ಕೊ ಹೋಗಬೇಕು. ಯಾವುದೇ ಶಿವನ ದೇವಸ್ಥಾನಕ್ಕೆ ಬೇಕಾದರೆ ತೆಗೆದುಕೊಂಡು ಹೋಗ್ಬೋದು. ಅದೇ ಶಿವನ ದೇವಸ್ಥಾನ ಆಗಬೇಕು, ಇದೇ ಶಿವನ ದೇವಸ್ಥಾನ ಆಗಬೇಕು ಅಂತ ಹೇಳ್ಕೊಂಡು ಇಲ್ಲ. ಯಾವ ದೇವಸ್ಥಾನಕ್ಕೆ ಬೇಕಾದರೂ ತಗೊಂಡು ಹೋಗಿ ಶಿವಲಿಂಗ ಇರ್ತದಲ್ಲ, ಶಿವಲಿಂಗಕ್ಕೆ ನೀವು ಬಿಲ್ವ ಪತ್ರೆ, ಅಂದರೆ ಬಿಲ್ವ ಪತ್ರೆ ಮತ್ತು ಇದು ನೀವು ತಗೊಂಡು ಹೋಗಿದ್ದ ಮನೆಯಿಂದ ತಗೊಂಡು ಹೋಗಿದ್ದ ನೀರನ್ನು ಉಂಟಲ್ಲ, ಗಂಗಾಜಲ ಅಂತ ಹೇಳ್ಕೊಂಡು ನಾವು ಅದನ್ನು ಹೇಳ್ತೇವೆ. ಅದನ್ನೆಂತ ಮಾಡಬೇಕು ಅಂತ ಹೇಳಿದರೆ, ಶಿವನಿಗೆ ಉಂಟಲ್ಲ ಅರ್ಪಿಸಿದರೆ, ಅಂದರೆ ಲಿಂಗಕ್ಕೆ ಹಾಕಿದರೆ ಕೂಡ ಉಂಟಲ್ಲ, ನಾಳೆ ನಿಮಗೆ ಎಂತ ಎಣಿಸಿದರೂ ಕೂಡ ಆ ಕಾರ್ಯ ಆಗ್ತದೆ. ಆದರೆ ಇದು ಎಲ್ಲರಿಗೂ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಎಲ್ಲ ಕಡೆ ಶಿವಲಿಂಗಕ್ಕೆ ನಾವು ಹೆಣ್ಣು ಮಕ್ಕಳಾಗಲಿ ಅಥವಾ ಗಂಡು ಮಕ್ಕಳಾಗಲಿ ಆ ಥರ ಮಾಡಲಿಕ್ಕೆ ಬಿಡುವುದಿಲ್ಲ. ನಮಗೆ ನಾರ್ತ್ ಇಂಡಿಯನ್ ಕಡೆ ಎಲ್ಲ ಬಿಡ್ತಾರೆ, ಆದರೆ ಇಲ್ಲಿ ಕರ್ನಾಟಕದಲ್ಲಿ ಮತ್ತು ನಾನು ಇಲ್ಲಿ ನೋಡಿದ ಪ್ರಕಾರ ಆ ಥರ ಬಿಡುವುದಿಲ್ಲ. ಒಂದು ವೇಳೆ ನಿಮಗೆ ಆ ಥರ ಹಾಕಲಿಕ್ಕೆ ಸಿಗ್ತದೆ ಅಂತ ಹೇಳ್ಕೊಂಡಾದರೆ, ಅಂದರೆ ಹೊರಗಡೆ ಎಲ್ಲಾದರೂ ಚಿಕ್ಕ ಲಿಂಗುಗಳು ಇದ್ದರೆ, ಆ ಥರ ಎಲ್ಲ ಇದ್ದರೆ ಉಂಟಲ್ಲ, ಒಂದು ವೇಳೆ ನಿಮ್ಮ ಮನೆಯಲ್ಲಿ ಇದ್ದರೂ ಕೂಡ ಪರವಾಗಿಲ್ಲ, ಕೆಲವರು ಲಿಂಗು ಇಟ್ಕೊಂಡಿರ್ತಾರೆ ಮನೆಯಲ್ಲೇ, ಆ ಥರ ಇದ್ದರೂ ಕೂಡ ಪರವಾಗಿಲ್ಲ. ನಿಮ್ಮದೇ ನಿಮ್ಮ ಮನೆಯಲ್ಲಿ ಒಂದು ವೇಳೆ ಶಿವಲಿಂಗ ಉಂಟು ಅಂತ ಹೇಳ್ಕೊಂಡಾದರೆ, ಅಥವಾ ನಿಮಗೆ ಹೊರಗಡೆ ಎಲ್ಲಾದರೂ ಅರಳಿ ಮರದ ಹತ್ರ ಆಗಲಿ, ಮತ್ತು ಅಂದರೆ ದೇವಸ್ಥಾನದ ಒಳಗಡೆ ನಿಮಗೆ ಇದೆಲ್ಲ ಮಾಡಲಿಕ್ಕೆ ಬಿಡುವುದಿಲ್ಲ, ಪುರೋಹಿತರು ಬಿಡುವುದಿಲ್ಲ. ಬೇಕಾದರೆ ಅಂದರೆ ಅವರೇ ಹೇಳ್ತಾರೆ ನಾವೇ ಹಾಕ್ತೇವೆ ನಾವೇ ಮಾಡ್ತೇವೆ ಅಂತ ಹೇಳ್ಕೊಂಡು, ಮತ್ತು ನೀವು ಮನೆಯಿಂದ ತಗೊಂಡು ಹೋಗಿದ್ದ ನೀರನ್ನು ಕೂಡ ಅವರು ಹಾಕುವುದಿಲ್ಲ, ಆಯಿತಾ. ಒಂದು ವೇಳೆ ನಿಮಗೆ ಹೊರಗಡೆ ಎಲ್ಲಾದರೂ ಸಿಕ್ಕಿದರೆ, ನಂದಿ ಇದು ಸಾರಿ ಶಿವಲಿಂಗ ಸಿಕ್ಕಿದರೆ ಅಲ್ಲಿ ಮಾಡಿ ಇದನ್ನು. ಇಲ್ಲ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ಲಿಂಗ ಉಂಟು ಅಂತ ಹೇಳ್ಕೊಂಡಾದರೆ, ಶಿವಲಿಂಗ ಉಂಟು ಅಂತ ಹೇಳ್ಕೊಂಡಾದರೆ ಇದನ್ನು ನೀವು ಮಾಡ್ಬೋದು. ಸಾಯಂಕಾಲ ಹೊತ್ತು ಬೇಕಾದರೆ ಮಾಡ್ಬೋದು, ಇಲ್ಲ ಬೆಳಗಿನ ಜಾವದಲ್ಲಿ ಕೂಡ ಮಾಡ್ಬೋದು. ಇದರಿಂದ ಕೂಡ ಹಾಗೆ ಶಿವ ನಿಮಗೆ ಪ್ರಸನ್ನರಾಗಿ ನೀವು ಎಂತೆಲ್ಲ ಎಣಿಸಿದ್ರೆ ನೋಡಿ ಅದೆಲ್ಲ ಕೆಲಸ ಆಗ್ತದೆ. ನೋಡಿದ್ರಲ್ಲ, ನಾಳೆ ಸೋಮವತಿ ಅಮಾವಾಸ್ಯೆ. ನಮ್ಮಂತಹ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ದೊಡ್ಡ ದೊಡ್ಡ ಪೂಜೆ ಮಾಡಿ ಶಿವನನ್ನು ತೃಪ್ತಿ ಪಡಿಸ್ಲಿಕ್ಕೆ ಆಗುವುದಿಲ್ಲ, ಆಯಿತಾ. ಶಿವ ಯಾವತ್ತೂ ಕೂಡ ನಮಗೆ ದೊಡ್ಡ ದೊಡ್ಡ ಪೂಜೆ ಮಾಡಿ ನಮಗೆ ಖುಷಿ ಪಡಿಸಿ ಅಂತ ಹೇಳ್ಕೊಂಡು ಹೇಳುವುದಿಲ್ಲ. ಶಿವನಿಗೆ ಒಂದು ಬಿಲ್ವ ಪತ್ರ ಕೊಟ್ಟರೂ ಸಾಕಾಗ್ತದೆ, ಅದರಲ್ಲೇ ಶಿವ ಖುಷಿ ಪಡ್ತಾರೆ. ಆ ಕಾರಣಕ್ಕೆ ನಮ್ಮಂತಹ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಸುಲಭವಾಗಿ ಶಿವನ ಆಶೀರ್ವಾದ, ಶಿವ ಮತ್ತು ಶಕ್ತಿ, ಶಿವ ಪಾರ್ವತಿಯ ಆಶೀರ್ವಾದ ತೆಗೆದುಕೊಳ್ಳುವುದು ಹೇಗೆ ಅಂತ ಹೇಳ್ಕೊಂಡು ನಾನು ಹೇಳಿಕೊಟ್ಟಿದ್ದೇನೆ. ನಿಮಗೆ ಇದರಲ್ಲಿ ಯಾವುದು ಸಾಧ್ಯ ಉಂಟು ನೋಡಿ, ಅದರಲ್ಲಿ ಒಂದು ಕೆಲಸ ಮಾಡಿ. ಇಲ್ಲ ಅಂತ ಹೇಳಿದರೆ ನಿಮಗೆ ಪ್ರತಿಯೊಂದು ಆಗ್ತದೆ ಅಂತ ಹೇಳ್ಕೊಂಡಾದರೆ, ಅಂದರೆ ನಾನು ಹೇಳಿದ 5 ಕೂಡ ಆಗ್ತದೆ ಅಂತ ಹೇಳಿದರೆ 5 ಕೂಡ ಮಾಡಿ, ಯಾವುದು ಕೂಡ ತೊಂದರೆ ಇಲ್ಲ. ನಿಮಗೆ ಸ್ವಲ್ಪ ಬೇಗನೆ ದೇವರದು ಅನುಗ್ರಹ ಸಿಗ್ತದೆ. ಸಾಧ್ಯವಾದರೆ ಒಂದಾದರೂ ಮಾಡಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ಹೀಗೆ ನಾನು ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.